ಆಗಸ್ಟ್ ಹದಿನಾಲ್ಕನೇ ತಾರೀಕು ಆ ಒಂದು ಗೀತೆ ರಿಲೀಸ್ ಆಗ್ತದೆ ಗೀತೆಯನ್ನ ಹಾಡಿರುವಂತ ಅರ್ಷಿತಾ ಸುರೇಶ್ ಅವರು ರಕ್ಷಿತಾ ಸುರೇಶ್ ಅವರು ಸೊ ರಕ್ಷಿತಾ ಹಾಡು ನಾವು ಮಾಡ್ತೀವಿ ಬಟ್ ಒಂದ್ ಎರಡು ಲೈನ್ ಹೇಗು ನಿಮ್ಗೆ ನಿಮ್ ಬಗ್ಗೆ ಎಲ್ರಿಗೂ ನಮಸ್ಕಾರ ಫಸ್ಟ್ ಆಫ್ ಆಲ್ ತುಂಬಾ ಖುಷಿ ಆಗ್ತಿದೆ ಯಾಕೆಂದ್ರೆ ಗಣೇಶ್ ಅವ್ರಿಗೆ ಫಸ್ಟ್ ಮೂವಿ ನಾನು ಅವ್ರ ತರ ಚಿಕ್ಕ ವಯಸ್ಸಿಂದ ಕೇಳ್ಕೊಂಡ್ ಅಂತೆಲ್ಲ ಹೇಳಲ್ಲ ಬಟ್ ಆದರೆ ತುಂಬ ವರ್ಷದಿಂದ ಫ್ಯಾಮಿಲಿ ಸಮೇತ ನಿಮ್ಮ ಮೂವೀಸ್ ಜೊತೆ ನಿಮ್ಮ ಅಲ್ಲಿ ಮ್ಯೂಸಿಕ್ ಎಂಜಾಯ್ ಮಾಡಿದ್ದೀವಿ ಸೊ ಅದರಲ್ಲೊಂದು ಪಾರ್ಟ್ ಆಗ್ತಿರೋ ತುಂಬ ಖುಷಿ ಆ್ಯಂಡ್ ಅರ್ಜುನ್ ಜನ್ಯಾ ಸರ್ಗೆ ಥ್ಯಾಂಕ್ ಯು ಪ್ರೊಡ್ಯೂಸರ್ಸ್ಗೆ ರಿಲೀರೀಸಸ್ಗೆ ತ್ರಿಶೂಲ್ ಎಂಟರ್ಟೈನ್ಮೆಂಟ್ಗೆ ಎಲ್ರಿಗೂ ಥ್ಯಾಂಕ್ ಯು ಅರ್ಜುನ್ ಜನ್ಯಾ ಸರ್ ಆ್ಯಂಡ್ ಆನಂದ್ ಆನಂದ್ ಆಡಿಯೋ ಕಾಂಬೋಲಿ ಇದು ನನ್ನ ಎರಡನೇ ಹಾಡು ಇದಕ್ಕೆ ಮುಂಚೆ ನನಗೆ ನೀನು ನಿನಗೆ ನಾನು ಅನ್ನೋ ಒಂದು ಹಾಡು ಉಪಾಧ್ಯಕ್ಷ ಚಿತ್ರದಲ್ಲಿ ನಾನು ಹಾಡಿದ್ದೆ ಎಷ್ಟೊಂದು ಜನಕ್ಕೆ ನಾನೇ ಹಾಡಿದ್ದೀನಿ ಅಂತ ಗೊತ್ತಿರಲ್ಲ ಆ್ಯಕ್ಚುಲಿ ನಾಗೇಂದ್ರ ಪ್ರಸಾದ್ ಸರ್ ಹೇಳ್ದಂಗೆ ತುಂಬ ರೇಡಿಯೋಲಿ ಎಫ್ ಎಮ್ ಅಲ್ಲಿ ಸೋಷಿಯಲ್ ಮೀಡಿಯಾಲೆಲ್ಲ ತುಂಬ ಪ್ರೀತಿ ಸಿಗ್ತಾ ಇದೆ ಬಟ್ ನಾನೇ ಹಾಡಿರೋದು ಅಂತ ಎಷ್ಟೊಂದು ಜನಕ್ಕೆ ಗೊತ್ತಿರಲ್ಲ ಸೊ ಅದನ್ನು ಹೇಳೋಕೆ ಇಷ್ಟಪಡ್ತೀನಿ ಅದೇ ಆ ಹಾಡಿಗೆ ಕೊಟ್ಟಿರೋವಂಥ ಪ್ರೀತಿಗಿಂತ ಹೆಚ್ಚು ಹಾಡು ಕೃಷ್ಣ ಪ್ರಣಯ ಸಖಿಲಿ ಶ್ರೀಕೃಷ್ಣನ ಮೇಲೊಂದು ಒಂದು ಹಾಡು ಹಾಡಿದ್ದೀನಿ ನಾನು ಅದು ಫೋರ್ಟೀನ್ ರಿಲೀಸ್ ಆಗುತ್ತೆ ಅಂತ ಅದಕ್ಕೆ ಅದಕ್ಕಿನ್ನೂ ಜಾಸ್ತಿ ಪ್ರೀತಿ ಕೊಡ್ತೀರಾ ಅಂತ ನಂಬ್ತೀನಿ ಆ್ಯಂಡ್ ನಾನು ಆ್ಯಕ್ಚುಲಿ ಎ ಆರ್ ಎಮ್ ಸರ್ ಜೊತೆ ವರ್ಕ್ ಮಾಡ್ತಾ ಇದ್ದೀನಿ ಆ್ಯಂಡ್ ಅವ್ರು ಅವ್ರ ಕಾನ್ಸರ್ಟ್ಸಲ್ಲೆಲ್ಲ ಹಾಡ್ತಾ ಇದ್ದೀನಿ ಎಷ್ಟೊಂದು ಭಾಷೆಗಳಲ್ಲಿ ಹಾಡ್ಬಿಟ್ಟು ಬಂದಿದ್ದೀನಿ ಆದರೂ ಮೈಸೂರಲ್ಲಿ ಹುಟ್ಟು ಬೆಳೆದು ಮೈಸೂರು ಹುಡುಗಿಯಾಗಿ ನಮ್ಮ ಭಾಷೆಯಲ್ಲಿ ನಮ್ಮೂರಲ್ಲಿ ಈಗ ಹಾಡೋಕ್ಕೆ ಚಾನ್ಸ್ಗಳು ಸಿಗ್ತಾ ಇದೆ ಸೊ ಅದಕ್ಕೆ ನೀವೆಲ್ಲ ಪ್ರೋತ್ಸಾಹ ಕೊಡ್ತೀರಾ ಅಂತ ನಂಬ್ತೀನಿ ಥ್ಯಾಂಕ್ ಯು ಸೋ ಮಚ್ ತುಂಬ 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 ಆಗ್ತಿದೆ ಇವತ್ತು ಆ್ಯಂಡ್ ಮಾಳವಿಕಾ ನಾಯರ್ ಆ್ಯಕ್ಚುಲಿ ಅವರಿಬ್ಬರು ಐ ಹ್ಯಾವ್ ಅ ಸ್ಪೆಷಲ್ ಕನೆಕ್ಷನ್ ವಿತ್ ಯು ನನ್ನ ಡೆಬ್ಯೂ ಪ್ಲೇ ಬ್ಯಾಕ್ ಸಾಂಗ್ ವಾಸ್ ಫಾರ್ ಯುವರ್ ಮೂವಿ ಎವಡೆ ಸುಬ್ರಹ್ಮಣ್ಯಂ ಅಲ್ಲಿ ಚೆಲ್ಲಗಾಲಿ ತಾಕತ್ತು ನಾ ಆ ಹಾಡು ಇಳೆ ಸರ್ ಮ್ಯೂಸಿಕ್ ಅಲ್ಲಿ ಐ ಸೊ ಎಲ್ಲರಿಗೂ ಒಂದು ಕನೆಕ್ಷನ್ ಇದೆ ಸೊ ಐ ಥಿಂಕ್ ದಿಸ್ ಮೂವಿ ವಾಸ್ ಡೆಸ್ಟಿನಿ ಅಂಡ್ ತುಂಬಾ ಖುಷಿ ಆಗ್ತಿದೆ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಥ್ಯಾಂಕ್ ಯು ಯು ಮಚ್ ಆಲ್ ದಿ ವೆರಿ ಯು ಹಾಡುಗಳನ್ನ ಹಾಡಿ ಥ್ಯಾಂಕ್ ಥ್ಯಾಂಕ್ ಯು ಯು ಸೊ ಫೈನಲಿ ನಾವು ಇವತ್ತಿನ ಕಾರ್ಯಕ್ರಮದ ಕ್ಲೈಬ್ಯಾಕ್ ಬಂದಿದ್ದೀವಿ ಈಗ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ